ಡಯಾಬಿಟೀಸ್ಗೆ ಮುಖ್ಯ ಕಾರಣ ಇವತ್ತಿನ ಒಂದು ಲೈಫ್ ಸ್ಟೈಲಲ್ಲಿ ಏನಂತಂದರೆ ಅತಿಯಾಗಿ ಬಳಕೆ ಆಗ್ತಾ ಇರೋ ಅಡುಗೆ ಎಣ್ಣೆ. ಸೊ ಇವತ್ತಿನ ಪರಿಸ್ಥಿತಿ ಯಾವ ಥರ ಇದೆ ಅಂತಂದರೆ, ತಿಂತಾ ಇರೋ ಅನ್ನ, ತಿಂತಾ ಇರೋ ಚಪಾತಿ, ರೊಟ್ಟಿ, ಈ ಧಾನ್ಯಗಳು ಮತ್ತು ಆಹಾರದಲ್ಲಿರೋ ಕಾರ್ಬೋಹೈಡ್ರೇಟ್ಸ್ನ ಖರ್ಚು ಮಾಡೋಕ್ಕೆ ಇವತ್ತು ಮನುಷ್ಯನಿಗೆ ಕೆಲಸ ಇಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ. ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ಬಣ್ಣಗಳು, ರುಚಿಗಳು, ಪ್ರಿಸರ್ವೇಟಿವ್ಸ್ ಹೆಚ್ಚಿಗೆ ಆಗಿ ಜೀವಕೋಶಗಳಲ್ಲಿ ಸೇರ್ತಾ ಇರೋ ಮಾಲಿನ್ಯ, ವೇಸ್ಟ್, ಅಲ್ಲಿಂದ ಈ ಟೈಪ್ 2 ಡಯಾಬಿಟಿಸ್ ಹೆಚ್ಚಿಗೆ ಬರ್ತಾ ಇದೆ. ರಕ್ತದಲ್ಲಿ ಯಾವುದೇ ಕಾರಣಕ್ಕೂ 180ಕ್ಕಿಂತ ಹೆಚ್ಚಿಗೆ ಇರಬಾರ್ದು. ರಕ್ತದಲ್ಲಿ 180ಕ್ಕಿಂತ ಹೆಚ್ಚಿಗೆ ಇದ್ದರೆ ಏನಾಗುತ್ತೆ? ಗ್ಲೂಕೋಸನ್ನು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ಕಿಡ್ನಿಗಳಿಗೆ ಮೆಸೇಜ್ ಹೋಗುತ್ತೆ. ಸೊ ಒಟ್ಟಾರೆ ಈ ಡಯಾಬಿಟೀಸ್ ಇದೆಯಲ್ಲ, ಬಹಳ ಸುಲಭವಾಗಿ ವಾಸಿ ಮಾಡ್ಕೋಬೋದು.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಈ ರೋಗಗಳು, ಪರಿಹಾರಗಳು ಮತ್ತು ರೋಗ ಬರದೇ ಇದ್ದ ಹಾಗೆ ತಡೆಯುವುದು ಹೇಗೆ ಅನ್ನುವಂಥ ಈ ಸೀರೀಸಲ್ಲಿ ರಾಜಶೇಖರ್ ಅವರು ಈಗಾಗಲೇ ಕ್ಯಾನ್ಸರ್ ಬಗ್ಗೆ, ಅದರ ಸುತ್ತಮುತ್ತಲ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ದನ್ನು ಕೇಳಿದ್ರಿ. ಇವತ್ತು ಡಯಾಬಿಟೀಸ್. ಸರ್ ನಮಸ್ತೆ.
ನಮಸ್ತೆ.
ಈ ಡಯಾಬಿಟೀಸ್ ಅಂತ ಕರಿಬೇಕು ಅಂತಾದರೆ ಅದರ ರೂಪ, ಸ್ವರೂಪ, ನಮ್ಮಲ್ಲಿ ಸಕ್ಕರೆ ಪ್ರಮಾಣ ಎಷ್ಟಿರಬೇಕು, ಎಷ್ಟು ಜಾಸ್ತಿ ಆದರೆ ಡಯಾಬಿಟಿಸು ಅಂತೀರಿ, ಈ ಒಂದು ಪೂರ್ವಭಾವಿ ತಿಳುವಳಿಕೆ ಕೊಡಿ. ಆಮೇಲೆ ನಾವು ಒಂದಿಷ್ಟು ಪ್ರಶ್ನೆ ಕೇಳ್ತೇನೆ.
ಓಕೆ, ಈ ಡಯಾಬಿಟಿಸ್ ಅಂದಾಗ ಸಹಜವಾಗಿ ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ ಹೆಚ್ಚಾಗಿರುವಂಥದ್ದು. ಹಾಗಿದ್ದರೆ ರಕ್ತದಲ್ಲಿ ಎಷ್ಟಿರಬೇಕು ಗ್ಲೂಕೋಸ್ ಪ್ರಮಾಣ ಅಂತ ನೋಡೋದಾದರೆ, ಸೊ ಬೆಳಗ್ಗೆ ನಾವು ಸಹಜವಾಗಿ ಎದ್ದಾಗ, ಅಂದರೆ ರಾತ್ರಿ ಊಟ ಆದಮೇಲೆ 12 ಗಂಟೆ ನಂತರ, ಅಂದರೆ 12 ಅವರ್ಸ್ ಗ್ಯಾಪ್. ಉದಾಹರಣೆಗೆ ರಾತ್ರಿ 7 ಗಂಟೆಗೆ ಊಟ ಮಾಡಿದರೆ ಬೆಳಗ್ಗೆ 7 ಗಂಟೆಗೆ, ಸೊ ರಾತ್ರಿ 10 ಗಂಟೆಗೆ ಊಟ ಮಾಡಿದರೆ ಬೆಳಗ್ಗೆ 10 ಗಂಟೆಗೆ, ಅಂದರೆ ಈ 12 ಗಂಟೆ ನಾವು ಗ್ಯಾಪ್ ಕೊಟ್ಟಾಗ ಫಾಸ್ಟಿಂಗ್ ಬ್ಲಡ್ ಗ್ಲೂಕೋಸ್ ಅಂತ.
10 ಗಂಟೆ ನೋಡಿ. ಇದರಲ್ಲಿ ಒಂದು ನಾನು ಗಮನಿಸಿದ್ದು ಸರ್, ಈಗ ನಿಮ್ಮ ಮಾತಿನ ಮಧ್ಯೆ, ನಾವು ಬೆಳಗ್ಗೆ ಎಷ್ಟು ಗಂಟೆಗೆ ಊಟ ಮಾಡಿದ್ದೀರಿ ಅಂತ ಯಾರೂ ಕೇಳುವುದಿಲ್ಲ.
ಹೌದು
ಸರ್ ನೀವು ಫಾಸ್ಟಿಂಗ ಬೆಳಗ್ಗೆ 7 ಗಂಟೆ ಬನ್ನಿ, ಹಾಗಾದರೆ ನೀವು ಮೊದಲನೇ ದಿನ 7 ಗಂಟೆಗೆ ಊಟ ಮಾಡಬೇಕು ಅಂತ ಹೇಳುವುದಿಲ್ಲ.
ಹೌದು, 12 ಅವರ್ಸ್ ಫಾಸ್ಟಿಂಗ್ ಆಗಿರಬೇಕಲ್ಲಿ.
ಇವರು 7 ಗಂಟೆಗೆ ಫಾಸ್ಟಿಂಗ್ ಅಂತ ಮಾಡ್ತಾರೆ, ಆದರೆ ಅವ 11 ಗಂಟೆಗೆ ಊಟ ಮಾಡಿದ್ರು.
ಸೊ ಅಲ್ಲಿ ವ್ಯತ್ಯಾಸಗಳು ಬರುತ್ತೆ, ಅದು ವ್ಯತ್ಯಾಸಗಳು.
ಹಾಂ, ಇದನ್ನು ನೋಡುಗರು ಈ ರಾಜಶೇಖರ್ ಸರ್ ಹೇಳಿದ ಮಾತನ್ನು ದಯವಿಟ್ಟು ಗಮನಿಸಿ.
ಹೌದು,
12 ಅವರ್ಸ್ ಗ್ಯಾಪಲ್ಲಿ ನೀವು ಫಾಸ್ಟಿಂಗ್ ಶುಗರನ್ನು ಚಿಕಿತ್ಸೆ ಮಾಡ್ಕೋಬೇಕು. ಅವ್ರು ಹೇಳ್ತಾರೋ ಬಿಡ್ತಾರೋ, ನೀವು ಫಾಸ್ಟಿಂಗ್ ಶುಗರ್ ಟೆಸ್ಟ್ ಮಾಡಿಸ್ಬೇಕು ಅಂದರೆ 12 ಅವರ್ಸು.
12 ಅವರ್ಸ್ ಗ್ಯಾಪ್ ಕೊಡಬೇಕು. ಆ 12 ಅವರ್ಸ್ ಗ್ಯಾಪ್ ಕೊಟ್ಕೊಂಡು ಬೆಳಗ್ಗೆ ಫಾಸ್ಟಿಂಗ್ ಶುಗರ್ ಅಂತ ನೋಡಿದಾಗ ಅದು 110ಕ್ಕಿಂತ ಕಡಿಮೆ ಬರಬೇಕು.
ಹೇಳಿ ಸರ್.
ಸೊ ಇದು ಒಂದು. ಇನ್ನೊಂದು, ತಿಂಡಿ ತಿಂದಮೇಲೆ, ಬೆಳಗ್ಗೆ ತಿಂಡಿ ತಿಂದಮೇಲೆ ಮತ್ತೆ ಅದು 2 ಅವರ್ಸ್ ಗ್ಯಾಪಲ್ಲಿ ಮಾಡಬೇಕು. ಬಟ್ ಭಾಳಷ್ಟು ಜನ 1.5 ಅವರ್ ಗ್ಯಾಪಲ್ಲಿ ಮಾಡ್ತಾರೆ.
ಹೌದು.
ಸೊ ಅಲ್ಲಿ ಅರ್ಜೆಂಟೋ ರಶ್ಶೋ ಇನ್ನೋ ಕಾರಣಗಳಿಗೆ 1.5 ಅವರ್ ಗ್ಯಾಪಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ 1.5 ಅವರ್ಗೆ ಜಾಸ್ತಿ ಇರುತ್ತೆ. ಅದು 2 ಗಂಟೆ ನಂತರ ನಾವೇನು ಚೆಕ್ ಮಾಡಿದಾಗ ಅದು 140ಗಿಂತ ಕಡಿಮೆ ಇರಬೇಕು, 140ಕ್ಕಿಂತ ಕಡಿಮೆ ಇರಬೇಕು. ಸೊ ಒಟ್ಟಾರೆ ರಕ್ತದಲ್ಲಿ ಯಾವುದೇ ಕಾರಣಕ್ಕೂ 180ಕ್ಕಿಂತ ಹೆಚ್ಚಿಗೆ ಇರಬಾರ್ದು. ರಕ್ತದಲ್ಲಿ 180ಕ್ಕಿಂತ ಹೆಚ್ಚಿಗೆ ಇದ್ದರೆ ಏನಾಗುತ್ತೆ ಅಂದರೆ ರಕ್ತ ಗ್ಲೂಕೋಸನ್ನು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ಕಿಡ್ನಿಗಳಿಗೆ ಮೆಸೇಜ್ ಹೋಗುತ್ತೆ. ಏನಂತ ಹೋಗುತ್ತೆ ಕಿಡ್ನಿಗೆ ಮೆಸೇಜು? ಏನೋ ರಕ್ತದಲ್ಲಿ ಶುಗರ್ ಬಿಲ್ಟಪ್ ಆಗ್ತಾ ಇದೆ, ಹೀಗೆ ಬಿಲ್ಟಪ್ ಆಗ್ಬಿಟ್ರೆ ಅದು ಕಷ್ಟ ಆಗುತ್ತೆ, ಹೀಗಾಗಿ ಸ್ವಲ್ಪ ಆಫ್ಲೋಡ್ ಮಾಡು ಅಂತಂದರೆ ಸ್ವಲ್ಪ ಬಾಡಿಯಿಂದ ರಕ್ತದಿಂದ ತೆಗಿ ಅಂತ ಕಿಡ್ನಿಗೆ ಸಿಗ್ನಲ್ಸ್ ಹೋಗುತ್ತೆ. ಹೀಗಾಗಿ ರಕ್ತದಲ್ಲಿ ಗ್ಲೂಕೋಸ್ ಲೆವೆಲ್ 170 180ಕ್ಕಿಂತ ಹೆಚ್ಚಾದರೆ ಯೂರಿನ್ ಶುಗರ್ ಶುರುವಾಗುತ್ತೆ. ಯಾವುದೇ ಕಾರಣಕ್ಕೂ ಯೂರಿನ್ ಶುಗರ್ ಇರಬಾರ್ದು, ನಿಲ್ಲಾಗಿರಬೇಕು, 0 ಇರಬೇಕು. ರಕ್ತದಲ್ಲೇನಾದರೂ ಬ್ಲಡ್ ಶುಗರ್ 200ಕ್ಕೆ ಹೋಯ್ತು ಅಂತಂದರೆ ಯೂರಿನ್ ಶುಗರ್ 0.5% ಇರುತ್ತೆ. ರಕ್ತದಲ್ಲೇನಾದರೂ 250 ಮೇಲೋದರೆ ಯೂರಿನ್ ಶುಗರು 1% ಹೋಗುತ್ತೆ. ಸೊ ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ 250 ಮೀರಿದಾಗ ಸೊ ಯೂರಿನಲ್ಲಿ 1% ಮೇಲೆ ಹೋಗ್ತಾ ಹೋಗುತ್ತೆ.
ಅಲ್ಲಿಂದ
ಹೀಗೆ ರಕ್ತದಲ್ಲಿ ಬಿಲ್ಟಪ್ ಆಗ್ತಾ ಹೋದಂಗೆ ಯೂರಿನ್ ಶುಗರ್ ಶುರುವಾಗ್ತಾ ಹೋಗುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ರಕ್ತದ ಶುಗರು 160 180ಕ್ಕಿಂತ ಮೇಲೆ ಹೋಗೋ ಹಾಗಿಲ್ಲ. ಸೊ ಹೀಗೆ ರಕ್ತದಲ್ಲಿರೋ ಗ್ಲೂಕೋಸ್ ಪ್ರಮಾಣವನ್ನು ಆಧರಿಸಿ ಡಯಾಬಿಟೀಸ್ ಅನ್ನೋದು ಡಿಸೈಡ್ ಮಾಡ್ತಾ ಹೋಗ್ತಾರೆ.
ಡಯಾಬಿಟಿಸ್ ಬರೋದಕ್ಕೆ ಕಾರಣಗಳೇನೇನು?
ಸೊ ಡಯಾಬಿಟೀಸ್ಗೆ ಎಗೈನ್ ಸೊ ನ್ಯಾಚುರೋಪತಿ ಪ್ರಕಾರ ಅಥವಾ ನೇಚರ್ ಕ್ಯೂರ್ ಪ್ರಕಾರ ಎಲ್ಲ ಕಾರಣಗಳಿಗೂ ಬಹುತೇಕ ಸೊ ನಮ್ಮ ಆಹಾರ ಮತ್ತು ನಮ್ಮ ಜೀವನ ಶೈಲಿ, ಅದರಲ್ಲೂ ಬಹಳ ವಿಶೇಷವಾಗಿ ಡಯಾಬಿಟೀಸ್ಗೆ ಮುಖ್ಯ ಕಾರಣ ಇವತ್ತಿನ ಒಂದು ಲೈಫ್ ಸ್ಟೈಲಲ್ಲಿ ಏನಂತಂದರೆ ಅತಿಯಾಗಿ ಬಳಕೆ ಆಗ್ತಾ ಇರೋ ಅಡುಗೆ ಎಣ್ಣೆ.
ಅಡುಗೆ.
ಸೊ ಅಡುಗೆ ಎಣ್ಣೆ ಅಂತಂದಾಗ ನಾವು ಸೇವಿಸ್ತಾ ಇರೋ ಎಲ್ಲ ಆಹಾರಗಳ ಪೈಕಿ ಅತಿ ಹೆಚ್ಚು ಕ್ಯಾಲರಿ ಅಥವಾ ಶಕ್ತಿ ಇರೋದೇ ಅಡುಗೆ ಎಣ್ಣೆ. ಸೊ ಉದಾಹರಣೆಗೆ ಹೇಳೋದಾದರೆ 100 ಗ್ರಾಮ್ ತರಕಾರಿಗಳಲ್ಲಿ ಒಂದು 10-20 ಕ್ಯಾಲರಿ ಇರುತ್ತೆ, 100 ಗ್ರಾಮ್ ಹಣ್ಣುಗಳಲ್ಲಿ ಒಂದು 50 ಕ್ಯಾಲರಿ ಇರುತ್ತೆ, ಅಥವಾ ಹೆಚ್ಚಿಗೆ ಅಂದರೆ 100 ಕ್ಯಾಲರಿ ಇರ್ಬೋದು. 100 ಗ್ರಾಮ್ ಧಾನ್ಯಗಳಲ್ಲಿ ಒಂದು 360ರಿಂದ 380 ಕ್ಯಾಲರಿ ಇರ್ಬೋದು, 100 ಗ್ರಾಮ್ ಬೇಳೆ ಕಾಳುಗಳಲ್ಲಿ ಒಂದು 300 ಕ್ಯಾಲರಿ ಇರ್ಬೋದು. ಆದರೆ 100 ಗ್ರಾಮ್ ಅಡುಗೆ ಎಣ್ಣೆಯಲ್ಲಿ 900 ಕ್ಯಾಲರಿ ಇರುತ್ತೆ.
ಅಯ್ಯೋ,
ಸೊ ಇವತ್ತಿನ ಪರಿಸ್ಥಿತಿ ಯಾವ ಥರ ಇದೆ ಅಂತಂದರೆ ತಿಂತಾ ಇರೋ ಅನ್ನ, ತಿಂತಾ ಇರೋ ಚಪಾತಿ, ರೊಟ್ಟಿ, ಈ ಧಾನ್ಯಗಳು ಮತ್ತು ಆಹಾರದಲ್ಲಿರೋ ಕಾರ್ಬೋಹೈಡ್ರೇಟ್ಸ್ನ ಖರ್ಚು ಮಾಡೋಕ್ಕೆ ಇವತ್ತು ಮನುಷ್ಯನಿಗೆ ಕೆಲಸ ಇಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ. ಹೀಗಾಗಿ ಅಡುಗೆ ಎಣ್ಣೆ ಒಂದಕ್ಕೆ 3 ಪಟ್ಟು 4 ಪಟ್ಟು ಹೆಚ್ಚು ಬಳಕೆ ಆಗ್ತಾ ಇರೋದ್ರಿಂದ ಅಡುಗೆ ಎಣ್ಣೆ ನಾವು ಅಂದರೆ ಎಣ್ಣೆ ಕೊಬ್ಬಿನ ಅಂಶವನ್ನು ಕರಗಿಸೋದಕ್ಕೆ ಇವತ್ತು ಕೆಲಸ ಕಡಿಮೆ ಆಗಿದೆ.
ಈ ತುಪ್ಪ ಗಿಪ್ಪ
ಸೊ ತುಪ್ಪದಲ್ಲೂ ಅಷ್ಟೇ, ತುಪ್ಪ ತೊಗೊಳ್ಳೋದಾದರೆ ಒಂದು ಚಮಚ ತೊಗೊಳ್ಳಿ, ಬಟ್ ಅಡುಗೆ ಎಣ್ಣೆ ಭಾಳ ಹೆಚ್ಚಿಗೆ ಪ್ರಮಾಣ,
ಅದೇ ಡೇಂಜರ್. ಮತ್ತು ಇದರಲ್ಲಿ ಇವತ್ತಿನ ಎಣ್ಣೆಗಳಂತೂ ಬಹಳ ಅಡಲ್ಟ್ರೇಟೆಡ್ ಆಗಿದೆ.
ಭಾಳ ಅಡಲ್ಟ್ರೇಟೆಡ್ ಇದೆ. ಈವನ್ ಗಾಣದೆಣ್ಣೆ ಅಂತ ಹೇಳ್ತಾರಲ್ಲ, ಗಾಣದೆಣ್ಣೆ ಹೆಚ್ಚಿಗೆ ತೊಗೊಂಡ್ರೂ ಸಮಸ್ಯೆ.
ಅಂದರೆ ಇವತ್ತಿನ ಕಾಲದಲ್ಲಿ
ಯಾಕೆ ಯಾವ ಎಣ್ಣೆ ಆದರೂ ನೋಡಿ ಅದರಲ್ಲಿರೋ 800 ಕ್ಯಾಲರೀಸ್ ಇದೆ. ಆ ಕೊಬ್ಬಿನ ಅಂಶ ನಮಗೇನು ಸೇರ್ತಾ ಇದೆಯಲ್ಲ, ಒಂದಕ್ಕೆ 3 ಪಟ್ಟು 4 ಪಟ್ಟು ಯಾವ ಎಣ್ಣೆ ಆದರೂ ಇಲ್ಲಿ ಎಣ್ಣೆ ಯಾವುದು ಅನ್ನೋದೇ ಅಪ್ರಸ್ತುತ. ಇಲ್ಲಿ ಪ್ರಮಾಣ ಮುಖ್ಯ.
ಪ್ರಮಾಣ ಮುಖ್ಯ,
ಈ ಅತಿಯಾಗಿರೋ ಅಡುಗೆ ಎಣ್ಣೆ ಖರ್ಚು ಮಾಡೋಕ್ಕಾಗದೆ ನಮಗೇನಾಗ್ತಾ ಇದೆ, ದೇಹದಲ್ಲಿ ಹೆಚ್ಚು ಕೊಬ್ಬು ಕೂಡ್ಕೊಂಡಾಗ ಆ ಕೊಬ್ಬಿನ ಅಂಶ ಸಹಜವಾಗಿ ಎಲ್ಲ ಜೀವಕೋಶಗಳಲ್ಲೂ ಕೂಡ್ಕೊಂಡಾಗ ಬಹುತೇಕ ಸಂದರ್ಭಗಳಲ್ಲಿ ಇನ್ಸುಲಿನ್ ಇರುತ್ತೆ. ನಮ್ಮಲ್ಲಿ ಆ್ಯಕ್ಚುಲಿ ಇನ್ಸುಲಿನ್ ಕೊರತೆಯಿಂದ ಹೆಚ್ಚಿಗೆ ಬರ್ತಾ ಇಲ್ಲ.
ಅತಿಯಾದದ್ದು.
ಅತಿಯಾದ ಕೊಬ್ಬಿನಾಂಶದಿಂದ ಜೀವಕೋಶಗಳಲ್ಲಿ ಹೆಚ್ಚು ಕೊಬ್ಬಿನಾಂಶ ಸೇರಿಕೊಂಡಾಗ ಇನ್ಸುಲಿನ್ ಇದ್ದರೂ ಸಹ ಜೀವಕೋಶದ ಒಳಕ್ಕೆ ಹೋಗೋದಕ್ಕೆ ವಿಫಲ ಆಗುತ್ತೆ. ಅದಕ್ಕೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತಾರೆ. ಅಂದರೆ ಬಹುತೇಕ ಡಯಾಬಿಟೀಸ್ ಕೇಸಸಲ್ಲಿ ಎಕ್ಸೆಪ್ಟ್ ಟೈಪ್ 1 ಡಯಾಬಿಟೀಸ್, ಈ ಟೈಪ್ 1 ಡಯಾಬಿಟೀಸಲ್ಲಿ ಇನ್ಸುಲಿನ್ ಪೂರ್ತಿ ನಿಂತೋಗಿರುತ್ತೆ. ಉಳಿದಂಗೆ ಮಕ್ಕಳ ಡಯಾಬಿಟೀಸ್ ಬಿಟ್ಟು ಅಥವಾ ತೀರಾ ಅಪರೂಪದ ಕೇಸಸ್ ಬಿಟ್ಟು ಇನ್ನು ಪ್ರತಿಯೊಬ್ಬರಲ್ಲೂ ಇನ್ಸುಲಿನ್ ಇರುತ್ತೆ. ಆದರೆ ಇನ್ಸುಲಿನ್ ಒಂಚೂರು ಕಡಿಮೆ ಆಗಿರ್ಬೋದು ಅಷ್ಟೇ, ಒಂದು 20-30% ಕಡಿಮೆ ಆಗಿರ್ಬೋದು. ಆ ಕಡಿಮೆ ಆಗಿರೋ ಇನ್ಸುಲಿನ್ನು ಡಯಾಬಿಟಿಸ್ಗೆ ಕಾರಣ ಆಗ್ತಾ ಇಲ್ಲ. ಅತಿಯಾದ ಅಡುಗೆ ಎಣ್ಣೆಯಿಂದ ಜೀವಕೋಶ ಪೊರೆ ಬ್ಲಾಕೇಜ್ ಆಗೋಗಿ ಜೀವಕೋಶದೊಳಕ್ಕೆ ಇನ್ಸುಲಿನ್ ಇದ್ರೂ ಸಹ ಹೋಗೋದಕ್ಕೆ ವಿಫಲವಾಗಿ ಆ ಮೂಲಕ ಹೆಚ್ಚಿಗೆ ಡಯಾಬಿಟಿಸ್ ಕ್ರಿಯೇಟ್ ಆಗ್ತದೆ.
ಸಕ್ಕರೆ ತಿನ್ನೋದು
ಸಕ್ಕರೆ ಎರಡನೇ ಕಾರಣ, ಅತಿಯಾದ ಸಿಹಿ ಪದಾರ್ಥಗಳು ಅದು ಎರಡನೇ ಕಾರಣ. ಆಮೇಲೆ ಕಾಲ್ನಡಿಗೆ ಮಾಡದೇ ಇರುವಂಥದ್ದು, ಬಿಸಿಲಿಗೆ ಹೋಗದೆ ಇರುವಂಥದ್ದು, ಅತಿಯಾದ ಕೆಲಸ 24 ಅವರ್ಸ್ ಕೆಲಸ ಮಾಡುವಂಥದ್ದು, ಹಗಲು ರಾತ್ರಿ ದುಡಿಯುವಂಥದ್ದು, ಇದು ಈ ಒತ್ತಡಗಳ ಕಾರಣಕ್ಕೋಸ್ಕರ ಅಲ್ಲೂ ಸಹ ಡಯಾಬಿಟಿಸ್ಗೆ ಕಾರಣ ಆಗುತ್ತೆ.
ಬಹಳ ಮುಖ್ಯ ಕಾರಣ ಅದು ಈಗಿನ ಕಾಲದಲ್ಲಿ.
ಹೌದು, ಈಗಿನ ಕಾಲದಲ್ಲಿ ಏನಾಗಿದೆ, ವರ್ಕ್ ಮಾಡಬೇಕು, ಮಾಡಲೇಬೇಕು, ಸಹಜವಾಗಿ ಕೆಲಸ ಮಾಡಬೇಕು. ಬಟ್ ಅತಿಯಾದ ಕೆಲಸದಿಂದ ಏನಾಗುತ್ತೆ, ದೇಹದಲ್ಲಿ ನಿರಂತರವಾಗಿ ಒತ್ತಡಗಳಲ್ಲಿ ಸಿಕ್ಕಾಕೊಂಡಾಗ ಮತ್ತು ಪ್ಯಾನ್ಕ್ರಿಯಾಸಲ್ಲಿ ಒಂದು ರೀತಿ ಫ್ರೀ ರ್ಯಾಡಿಕಲ್ ಡ್ಯಾಮೇಜ್ ಆಗುತ್ತೆ. ಆ ಪ್ಯಾನ್ಕ್ರಿಯಾಸ್ ಜೀವಕೋಶಗಳಲ್ಲಿ ಅಂದರೆ ಬೀಟಾ ಸೆಲ್ಸಲ್ಲಿ ಅದರ ಬಹಳ ಬೇಗ ನಾಶ ಆಗೋದ್ರಿಂದ ಅಲ್ಲೂ ಸಹ ಕ್ಯಾನ್ಸರ್ಗೆ ಕಾರಣ ಆಗ್ತಾ ಹೋಗ್ಬೋದು. ಹೀಗಾಗಿ ಅತಿಯಾದ ಅಡುಗೆ ಎಣ್ಣೆ, ಅತಿಯಾದ ಸಿಹಿ ಪದಾರ್ಥಗಳು, ಹೆಚ್ಚಿಗೆ ಮಾಂಸಾಹಾರ ತಗೊಳ್ಳೋದು, ತಗೊಳ್ಳಿ ಮಾಂಸಾಹಾರ ತಗೊಳ್ಳಿ, ತೊಂದರೆ ಏನಿಲ್ಲ ಅವರ ಅಭ್ಯಾಸಗಳಿದ್ದರೆ, ಬಟ್ ಅತಿ ಹೆಚ್ಚು ತಗೊಳ್ಳೋವಂಥದ್ದು, ಮತ್ತು ಆಲ್ಕೋಹಾಲ್, ಸೊ ಮದ್ಯಪಾನ ಮಾಡುವಂಥದ್ದು, ಹೀಗೆ ಕೆಲವು ನಮ್ಮ ಆಹಾರ.
ಅದು ಅತಿಯಾದ,
ಹೌದು. ಸೊ ಹೀಗಾಗಿ ನಮ್ಮ ಆಹಾರ, ನಮ್ಮ ಜೀವನ ಶೈಲಿ ಡಯಾಬಿಟೀಸ್ಗೆ ಮುಖ್ಯವಾದ ಕಾರಣಗಳು ಅಂತ ಪರಿಗಣನೆ. ಸೊ ಉಳಿದಂಗೆ ಹೆರಿಡಿಟ್ರಿ ಅನ್ನೋದು ಬಹಳ ಕಡಿಮೆ. ಸೊ ಈಗ ಫ್ರೆಶ್ ಆಗಿ ಡಯಾಬಿಟೀಸ್ ಬರ್ತಾ ಇರೋರು ಎಷ್ಟು ಜನ ಇಲ್ಲ. ಹೆರಿಡಿಟ್ರಿ ಇದ್ದರೂ ಸಹ, ತಂದೆ ತಾಯಿಗಳ ಮೂಲಕ ಡಯಾಬಿಟೀಸ್ ತಂದೆ ತಾಯಿಗಳಿಗಿದ್ದರೂ ಸಹ ನಮ್ಮ ಆಹಾರ, ನಮ್ಮ ಜೀವನ ಶೈಲಿ ಸರಿಯಾಗಿದ್ದರೆ ಡಯಾಬಿಟೀಸ್ ಬರಲ್ಲ, ತಡಿಬಹುದು, ಅದನ್ನು ತಡಿಬಹುದು.
ಅದನ್ನು ತಡೆಬಹುದು. ಎಷ್ಟು ವಿಧಗಳಿದೆ ಇದರಲ್ಲಿ?
ಸೊ ಡಯಾಬಿಟೀಸಲ್ಲಿ ಮುಖ್ಯವಾಗಿ ಮಕ್ಕಳಲ್ಲಿ ಬರೋ ಡಯಾಬಿಟೀಸ್ ಅಂತ ಒಂದು, ಅದು ಬಹುತೇಕ ಸಂದರ್ಭಗಳಲ್ಲಿ ಟೈಪ್ 1 ಡಯಾಬಿಟೀಸ್ ಅಂತಾರೆ. ಬಟ್ ತೀರಾ ಅಪರೂಪದ ಸಂದರ್ಭಗಳಲ್ಲಿ ದೊಡ್ಡವರು ಆದಮೇಲೂ ಸಹ, 20 ವರ್ಷ ಆದಮೇಲೂ ಸಹ ಡಯಾಬಿಟೀಸ್ ಬರ್ಬೋದು, ಟೈಪ್ 1 ಅಂತ ಕರೆಸ್ಕೊಳ್ಳುತ್ತೆ. ಬಟ್ ಬಹಳ ಅಪರೂಪದ ಕೇಸಸ್ಸು. ಇನ್ನು ಟೈಪ್ 1 ಅಂತ ಒಂದು ಮಕ್ಕಳಲ್ಲಿ ಬರುವಂಥದ್ದು ಸಹಜವಾಗಿ ಹೆಚ್ಚಿಗೆ. ಟೈಪ್ 2 ಅಂತಂದು 18-20 ವರ್ಷದ ನಂತರ ಬರುವಂಥದ್ದು ಟೈಪ್ 2 ಡಯಾಬಿಟೀಸ್. ಈ ಟೈಪ್ 2 ಡಯಾಬಿಟೀಸಲ್ಲಿ ಇನ್ಸುಲಿನ್ ಇರುತ್ತೆ, ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇ. ಬಟ್ ಸ್ವಲ್ಪ ಕಡಿಮೆ ಆಗಿರೋ ಇನ್ಸುಲಿನ್ ಕಾರಣ ಅಲ್ಲ, ಸೊ ನಮ್ಮ ಆಹಾರ ಅಭ್ಯಾಸಗಳಿಂದ ನಾನು ಆಗಲೇ ಹೇಳಿದ್ನಲ್ಲ, ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ಬಣ್ಣಗಳು, ರುಚಿಗಳು, ಪ್ರಿಸರ್ವೇಟಿವ್ಸ್ ಹೆಚ್ಚಿಗೆ ಆಗಿ ಜೀವಕೋಶಗಳಲ್ಲಿ ಸೇರ್ತಾ ಇರೋ ಮಾಲಿನ್ಯ, ವೇಸ್ಟ್, ಅಲ್ಲಿಂದ ಈ ಟೈಪ್ 2 ಡಯಾಬಿಟೀಸ್ ಹೆಚ್ಚಿಗೆ ಬರ್ತಾ ಇದೆ. ಇನ್ನು ಗರ್ಭಿಣಿಯರಲ್ಲಿ ಒಂದಷ್ಟು ಹೆಚ್ಚಿಗೆ ಕೇಸಸ್ ಬರುತ್ತೆ, ಜೆಸ್ಟೇಷನಲ್ ಡಯಾಬಿಟೀಸ್ ಅಂತಾರೆ, ಆ ಒಂದು ಸಂದರ್ಭಗಳಲ್ಲಿ ಬರುತ್ತೆ. ಸೊ ಮತ್ತೆ ಅದು ಕಡಿಮೆ ಮಾಡ್ಕೋಬೋದು, ಅದೇನು ಕಂಟಿನ್ಯೂ ಆಗಲ್ಲ. ಸೊ ಒಟ್ಟಾರೆ ನಮ್ಮ ಆಹಾರ ಜೊತೆಗೆ ಓವರ್ ವೆಯ್ಟ್, ಈ ಒಂದು ಕಾರಣಗಳಿಗೆ, ಅಂದರೆ ಅತಿಯಾದ ಆಹಾರ ಸೇವನೆ ಮಾಡೋದು, ಹೆಚ್ಚಿಗೆ ಕೊಬ್ಬಿನಾಂಶ ಇರೋ ಆಹಾರ ಸೇವನೆ ಮಾಡೋದು, ಕೆಲಸ ಕಡಿಮೆ ಆದಾಗ, ನಮ್ಮ ಖರ್ಚು ಕಡಿಮೆ ಆದಾಗ ಸಹಜವಾಗಿ ವೆಯ್ಟ್ ಗೇನ್ ಆಗ್ತಾ ಹೋಗ್ತಾರೆ. ಹೀಗಾಗಿ ಅತಿಯಾದ ಓವರ್ ವೆಯ್ಟ್, ದೇಹ ಸ್ಥೂಲತೆ ಇದೆಯಲ್ಲ, ಅದು ಮುಖ್ಯವಾದ ಕಾರಣ ಅಂತ ಪರಿಗಣಿಸಲ್ಪಡುತ್ತೆ.
ಇದರ ಚಿಹ್ನೆಗಳು ಯಾವ ರೀತಿ ಕಾಣಿಸ್ಕೊಳ್ತವೆ?
ಚಿಹ್ನೆಗಳು ಸಹಜವಾಗಿ ನಾವು ಹೆಚ್ಚು ಆಹಾರ ತಿಂದ್ರೂ ಹಶ್ವಾಗ್ತಾ ಇರುತ್ತೆ. ಯಾಕೆ ಅಂತಂದರೆ ತಿಂದಿರೋ ಆಹಾರದಲ್ಲಿ ಗ್ಲೂಕೋಸ್ ಉತ್ಪತ್ತಿ ಆಗುತ್ತೆ, ಗ್ಲೂಕೋಸ್ ರಕ್ತಕ್ಕೆ ಹೋಗುತ್ತೆ, ಬಟ್ ರಕ್ತದಿಂದ ಜೀವಕೋಶಗಳಿಗೆ ಹೋಗೋದಕ್ಕೆ ಕಡಿಮೆ ಆಗ್ತಾ ಇರುತ್ತೆ. ಹೀಗಾಗಿ ಅದೆಲ್ಲ ಯೂರಿನಲ್ಲಿ ಹೋಗ್ತಾ ಹೋಗುತ್ತೆ. ಹೀಗಾಗಿ 3 ಸರಿ ತಿಂದರೂ ಹಶ್ವೆ, 4 ಸರಿ ತಿಂದರೂ ಹಶ್ವೆ, 5 ಸರಿ ತಿಂದರೂ ಹಶ್ವೆ. ಯಾಕೆಂದರೆ ಬಹುತೇಕ ಗ್ಲೂಕೋಸ್ ಯೂರಿನಲ್ಲಿ ಹೋಗ್ತಾ ಇರುತ್ತೆ. ಹೀಗೆ ಯೂರಿನಲ್ಲಿ ಹೋಗುವಾಗ ಸೊ ಅದು ಹೆಚ್ಚಿಗೆ ನೀರನ್ನು ತೊಗೊಂಡು ಹೋಗ್ತಾ ಇರುತ್ತೆ. ಹೀಗಾಗಿ ಪದೇ ಪದೇ ಮೂತ್ರ ವಿಸರ್ಜನೆ. ಹೀಗಾಗಿ ಡಯಾಬಿಟೀಸ್ ಗೋಲ್ಡನ್ ಸಿಂಪ್ಟಮ್ಸ್ ಏನು? ತುಂಬ ಹಶ್ವಾಗುವಂಥದ್ದು, ಅಥವಾ ಇಮ್ಮಿಡಿಯೇಟಾಗಿ ವೆಯ್ಟ್ ಲಾಸ್ ಆಗುವಂಥದ್ದು, ಅಥವಾ ಪದೇ ಪದೇ ಮೂತ್ರಕ್ಕೆ ಹೋಗುವಂಥದ್ದು, ಇಲ್ಲ ಹೆಚ್ಚು ಎಷ್ಟು ನೀರು ಕುಡಿದ್ರೂ ಸಹ ಬಾಯಾರಿಕೆ ಆಗುವಂಥದ್ದು, ಗಾಯಗಳೇನಾದರೂ ಆದರೆ ವಾಸಿ ಆಗದೇ ಇರುವಂಥದ್ದು, ಆಮೇಲೆ ಕಾಲು ಬೆರಳುಗಳಲ್ಲಿ ಸೊ ಕೆರೆತ ಉಂಟಾಗುವಂಥದ್ದು, ನಿಶಕ್ತಿ ಸುಸ್ತಾಗುವಂಥದ್ದು ಸೊ ಮುಖ್ಯವಾದ ಚಿಹ್ನೆಗಳು. ಬಟ್ ಚಿಹ್ನೆಗಳಿರಲೇಬೇಕು ಅಂತೇನಿಲ್ಲ, ಭಾಳಷ್ಟು ಜನ ಚಿಹ್ನೆಗಳಿರೋದೇ ಇಲ್ಲ, ಬಟ್ ಡಯಾಬಿಟೀಸ್ ಬಂದಿರುತ್ತೆ. ಹೀಗಾಗಿ ಸೊ ವರ್ಷಕ್ಕೊಂದು ಸರ್ತಿ ಸೊ ಒಂದು ಬ್ಲಡ್ ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಈ HbA1c ಅಂತ 3 ತಿಂಗಳಿಗೊಮ್ಮೆ ಚೆಕ್ ಮಾಡಿ ಅಂತ ಹೇಳ್ತಾರಲ್ಲ, ಇದು ಏನಿದು?
ಹೌದು ಹೌದು ಹೌದು. ಡಯಾಬಿಟೀಸಲ್ಲಿ ಇನ್ನೊಂದು ಚೆಕ್ ಮಾಡೋ ಒಂದು ವಿಧಾನ ಇದೆ. ಈ ಫಾಸ್ಟಿಂಗ್ ಬ್ಲಡ್ ಗ್ಲೂಕೋಸ್ ಚೆಕ್ ಮಾಡೋದು, PPBS ನೋಡುವಂಥದ್ದು, ಅಥವಾ ರ್ಯಾಂಡಮ್ ಗ್ಲೂಕೋಸ್ ನೋಡುವಂಥದ್ದು, ಇದು ಒಂದು ರೀತಿ. ಈ ಫಾಸ್ಟಿಂಗು, PPBS, random ಹೇಗಿರುತ್ತೆ ಅಂದರೆ ಅದು ಹಿಂದಿನ ಒಂದು 2-3 ದಿನಗಳದ್ದು ಅಥವಾ ಒಂದು ವಾರ 10 ದಿನಗಳದ್ದು ಅದು ಎಫೆಕ್ಟ್ ಇರುತ್ತಲ್ಲಿ. ಉದಾಹರಣೆಗೆ ಸೊ ಡಯಾಬಿಟೀಸ್ ಇರೋರಿಗೆ ಹಿಂದಿನ ದಿನ ಒಂದು ಹಬ್ಬದ ಊಟ ಮಾಡಿದ್ರು, ಇನ್ನೇನೋ ಮದುವೆ ಊಟ ಮಾಡಿದ್ರು, ಹೆಚ್ಚಿಗೆ ಸ್ವೀಟ್ಸ್ ತೊಗೊಂಡ್ರು, ಹೆಚ್ಚಿಗೆ ನಾನ್ ವೆಜ್ ತಿಂದರು, ಅದು ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇ ರಿಫ್ಲೆಕ್ಟ್ ಆಗಿರುತ್ತೆ. ಆದರೆ ಈ HbA1c ಅಂತಂದರೆ ಏನಂತಂದರೆ 3 ತಿಂಗಳು ಸರಾಸರಿ ರೀಡಿಂಗ್ ಬಂದ್ಬಿಡುತ್ತೆ. ಸೊ ಒಂದಿನ ಹೆಚ್ಚಿರಲಿ, ಇನ್ನೊಂದಿನ ಕಡಿಮೆ ಇರಲಿ, ಸರಾಸರಿ 3 ತಿಂಗಳದ್ದೇನು ರೀಡಿಂಗ್ ಇದೆಯಲ್ಲ ಅದು ಭಾಳ ಬೆಸ್ಟ್ ಮಾರ್ಕರ್. ಅದು ಇದು ಸಹಜವಾಗಿ ಒಂದು 6ಕ್ಕಿಂತ ಕಡಿಮೆ ಇರಬೇಕು HbA1c. 6.5 ಇದ್ದರೂ ಅಷ್ಟೇನು ಸಮಸ್ಯೆ ಇಲ್ಲ. ಭಾಳಷ್ಟು ಜನ ಡಾಕ್ಟರ್ಸ್ ಹೇಳ್ತಾರೆ 6.5 ಇದ್ದು ತೊಂದರೆ ಇಲ್ಲ ಅಂತ. ಕೆಲವು ಹಾಸ್ಪಿಟಲ್ಸಲ್ಲಿ 6.5ನೇ ಮಾರ್ಕರ್ ಅಂತ ಕೊಡುತ್ತೆ ರೀಡಿಂಗು, ಕೆಲವರು 6 ಅಂತ ಇಟ್ಟಿರ್ತಾರೆ, ಕೆಲವು 5.7 ಅಂತ ಇಟ್ಬಿಡ್ತಾರೆ. ಬಟ್ ಭಾಳ ಸುಲಭವಾದ ಬೆಸ್ಟ್ ರೀಡಿಂಗ್ ಒಂದು 6.5 ಒಳಗಡೆ ಇದ್ದರೆ ತೊಂದರೆ ಏನಿಲ್ಲ. ಆ HbA1c reading ಏನಾದರೂ 8ಕ್ಕೆ ಹೋಯ್ತು, 9ಕ್ಕೆ ಹೋಯ್ತು, 10ಕ್ಕೆ ಹೋಯ್ತು, 15ಕ್ಕೆ ಹೋಯ್ತು ಅಂದರೆ ಹೆಚ್ಚಾದಷ್ಟು ರಿಸ್ಕ್ ಫ್ಯಾಕ್ಟ್ರು ಜಾಸ್ತಿ ಆಗ್ತಾ ಹೋಗುತ್ತೆ.
ಈ ತಂದೆ ತಾಯಿಗೆ ಡಯಾಬಿಟಿಸ್ ಇದ್ದ ತಕ್ಷಣ ಅಲ್ಲಿಂದ ಕೆಲವರು ಹೆಣ್ತರಬೇಡಿ, ಅವರು ಡಯಾಬಿಟಿಸು ಇತ್ಯಾದಿ ಏನೋ ಒಂದು ಇದಿದೆ, ಅದು ಸ್ವಲ್ಪ
ಏನಿಲ್ಲ, ಹಾಗೇನಿಲ್ಲ. ಅವ್ರಿಗಿದ್ದು ನಮ್ಮ ಜೀವನ ಶೈಲಿ ಸರಿಯಾಗಿತ್ತು ಅಂದರೆ ಅದು ಬರಲೇಬೇಕು ಅಂತೇನಿಲ್ಲ. ಜೀವನ ಶೈಲಿ ಸರಿಯಾಗಿಲ್ಲ ಅಂದರೆ ಎಷ್ಟು ಜನ ತಂದೆ ತಾಯಿಗಳಿಗೆ ಇಲ್ಲದೆ ಇರೋರಿಗೆ ಮಕ್ಕಳಲ್ಲಿ ಬರ್ತಾ ಇದೆ, ಬರ್ತಾನೆ ಇದೆ.
ಬಂದಿದೆ.
ಅದು ಪ್ರೈಮರಿಲಿ ನಮ್ಮ ಲೈಫ್ ಸ್ಟೈಲ್ ಮೇಲೆ.
ಸಣ್ಣ ಸಣ್ಣ ಮಕ್ಕಳಿಗೆ ಬರ್ತದಲ್ಲ ಇತ್ತೀಚೆಗೆ, ಅದೇ
ಅದು ಟೈಪ್ 1 ಡಯಾಬಿಟೀಸ್, ಅದು ಬೇರೆ ವಿಚಾರ. ಅದು ಟೈಪ್ 1 ಡಯಾಬಿಟೀಸ್ ಅಂತ ಬರುತ್ತೆ. ಇದು ಅದು ಬೇರೆ ಕಾರಣಗಳು ಬರುತ್ತೆ, ಅದನ್ನು ಪ್ರತ್ಯೇಕವಾಗಿ ನಾವು ಮಾತಾಡೋಣ. ಸೊ ಒಟ್ಟಾರೆ ಈ ಡಯಾಬಿಟೀಸ್ ಇದೆಯಲ್ಲ, ಬಹಳ ಸುಲಭವಾಗಿ ವಾಸಿ ಮಾಡ್ಕೋಬೋದು.
ಅದೊಂದು ರೋಗ ಅಲ್ಲ.
ರೋಗ ಅಲ್ಲ, ಇದೊಂದು ಜೀವರಾಸಾಯನಿಕ ಕ್ರಿಯೆಗಳು ಏರ್ಪೇರಾಗುವಂಥದ್ದು. ನಮ್ಮಲ್ಲಿ HbA1c 15, 16, 17 ಈ ಥರ ಇಟ್ಕೊಂಡಿರೋರು ಬಂದಿರೋರು ಸಹ ವಾಸಿ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲೊಂದು ವಾರ 15 ದಿನದಲ್ಲಿ ಫಾಸ್ಟಿಂಗ್ ಬ್ಲಡ್ ಗ್ಲೂಕೋಸು ರ್ಯಾಂಡಮ್ ಎಲ್ಲ ನಾರ್ಮಲ್ ಮಾಡಿಬಿಡ್ತೀವಿ. ಆನಂತರ ಮನೆಯಲ್ಲಿ ಮಾಡ್ಕೊಳ್ಳಿ ಅಂತ ಒಂದು ಟ್ರೈನಿಂಗ್ ಅಂತ ಕೊಟ್ಟಾಗ ಬಹಳ ಸುಲಭವಾಗಿ ಅದನ್ನು ಪರಿಹರಿಸ್ಕೋಬೋದು, ಕಷ್ಟ ಏನಿಲ್ಲ. ಒಟ್ಟಾರೆ ಪರಿಹಾರ ಮಾರ್ಗ ಡಯಾಬಿಟೀಸ್ ವಾಸಿ ಮಾಡ್ಕೋಬೋದು, ಕಷ್ಟ ಏನಿಲ್ಲ,
ಪರಿಹಾರ ಮಾರ್ಗ ಇದೆ ಅದು. ಹ್ಮ್ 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 ಡಯಾಬಿಟಿಸ್ ಅಂದರೆ ಹೆದರಬೇಕಾಗಿಲ್ಲ.
ಏನು ಹೆದರ್ಕೋಬೇಕಾಗಿಲ್ಲ. ನಮ್ಮ ಜೀವನ ಶೈಲಿ ಬದಲಾವಣೆ ಮಾಡ್ಕೋಬೇಕು. ಡಯಾಬಿಟೀಸ್ ಮ್ಯಾನೇಜ್ಮೆಂಟು ವಾಸಿ ಮಾಡೋದ್ರಲ್ಲಿ ಎರಡು ಮುಖ್ಯವಾದ ವಿಧಾನಗಳಿದೆ. ಒಂದು 2 ಪಾಯಿಂಟ್ ಪ್ರೋಗ್ರಾಮ್. 2 ಪಾಯಿಂಟ್ ಪ್ರೋಗ್ರಾಮ್ ಅಂದರೆ ಎರಡು ಅಂಶಗಳ ಕಾರ್ಯಕ್ರಮದ ರೀತಿಯಲ್ಲಿ ನಾವು ವಾಸಿ ಮಾಡ್ಕೊಳ್ಳೋದು. ಅದರಲ್ಲಿ ಒಂದು ನಮ್ಮ ಆಹಾರದ ಬದಲಾವಣೆ, ಎಣ್ಣೆ ಉಪ್ಪು ಕಡಿಮೆ ಮಾಡ್ಕೊಳ್ಳಿ, ಹೆಚ್ಚಿಗೆ ತರಕಾರಿಗಳು ತೊಗೊಳ್ಳಿ, ಸೊ ಚೆನ್ನಾಗಿ ಗ್ಯಾಪ್ ಮೇಂಟೈನ್ ಮಾಡ್ಕೊಳ್ಳಿ, ತಿಂದಿರೋ ಆಹಾರ ಚೆನ್ನಾಗಿ ಜೀರ್ಣ ಆಗೋವರೆಗೂ ಬೇರೆ ಆಹಾರ ತಗೋಬೇಡಿ, ಸಾಯಂಕಾಲ ಬೇಗ ಊಟ ಮಾಡಿ. ಯಾಕೆಂದರೆ ಸಾಯಂಕಾಲ ಬೇಗ ಊಟ ಮಾಡಿದ್ರೆ ಸೂರ್ಯನ ಶಕ್ತಿ ನಮ್ಮಲ್ಲಿ ಜೀರ್ಣಶಕ್ತಿ ಹೆಚ್ಚಿಗೆ ಇರುತ್ತೆ, ಬಹಳ ಸುಲಭವಾಗಿ ಫಾಸ್ಟಿಂಗ್ ಬೆಳಗ್ಗೆ ಆಗೋಷ್ಟೊತ್ತಿಗೆ ಡೌನ್ ಆಗೋಗುತ್ತೆ. ಹೀಗಾಗಿ ಸಾಯಂಕಾಲ ಬೇಗ ಊಟ ಮಾಡಿ. ಹೀಗೆ ನಮ್ಮ ಆಹಾರದಲ್ಲಿ ಬದಲಾವಣೆ, ಜೀವನ ಶೈಲಿ ಬದಲಾವಣೆ. ಜೀವನ ಶೈಲಿಯಿಂದಾಗ ಸ್ಲೋ ಈಟಿಂಗ್ ಮಾಡಿ, ಎರಡು ಊಟಗಳ ಮಧ್ಯೆ ಬೇರೆ ಏನೂ ಸೇವನೆ ಮಾಡಬೇಡಿ. ವಾರಕ್ಕೊಂದ್ಸರಿನೋ 15 ದಿನಕ್ಕೊಂದ್ಸರಿ ಒಂದು ಹೊತ್ತಾದರೂ ಉಪವಾಸ ಮಾಡಿ. ಒಂದು ಹೊತ್ತು ಉಪವಾಸ ಮಾಡೋಕ್ಕಾಗಲಿಲ್ವಾ, ನೀವು 3 ಹೊತ್ತು ಹಸಿವಾದಾಗ ಊಟ ಮಾಡೋ ಥರ ಮಾಡ್ಕೊಳ್ಳಿ.
ಅಷ್ಟೆ.
ಬೆಳಗ್ಗೆ ತಿಂದಿರೋ ಊಟ ಮಧ್ಯಾಹ್ನದಷ್ಟು ಚೆನ್ನಾಗಿ ಹಸಿವಾಗಲಿ, ಮಧ್ಯಾಹ್ನ ತಿಂದಿರೋ ಊಟ ಸಂಜೆ ಅಷ್ಟು ಹಸಿವಾಗಲಿ. ಹೀಗೆ ನೀವು ಊಟ ಮಾಡಿಕೊಂಡೇ ಉಪವಾಸ ತತ್ವವನ್ನು ನಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸ್ಕೊಂಡ್ರೆ ಸೊ ಡಯಾಬಿಟೀಸ್ ಅನ್ನೋದು ಬಹಳ ಸುಲಭವಾಗಿ ಪರಿಹಾರ ಮಾಡ್ಕೋಬೋದು. ಸೊ ಇನ್ನೊಂದಿದೆ 3 point program, diabetes management 3 point program ಅಂದರೆ 3 ಅಂಶಗಳ ಡಯಾಬಿಟೀಸ್ ನಿಯಂತ್ರಣ. ಅದು ಹೇಗೆ ಅಂದರೆ ಅಲ್ಲೂ ಅಷ್ಟೇ ಆಹಾರದಲ್ಲಿ ಬದಲಾವಣೆ ಮಾಡಿಕೊಳ್ಳೇಬೇಕು, ಅಲ್ಲೂ ನೀವು ಜೀವನ ಶೈಲಿ ಬದಲಾವಣೆ ಮಾಡ್ಕೋಬೇಕು, ಸರಿಯಾದ ರೀತಿಯಲ್ಲಿ ಕಾಲ್ನಡಿಗೆ ಮಾಡಲೇಬೇಕು, ಸರಿಯಾದ ಹೊತ್ತಿಗೆ ನಾವು ತಿನ್ನಲೇಬೇಕು. ಬಟ್ ಆದರೂ ಸಹ ನಿಮ್ಮಲ್ಲಿ ಇನ್ಸುಲಿನ್ ಏನಾದರೂ ಕಡಿಮೆ ಇದ್ದರೆ ಸ್ವಲ್ಪ ಮಟ್ಟಿಗೆ ಔಷಧಿಗಳ ಸೇವನೆ ಮಾಡಿ, ತೊಂದರೆ ಏನಿಲ್ಲ. ಬಟ್ ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಶುಗರ್ ಲೆವೆಲ್ ಇಟ್ಕೊಂಡು ನಾರ್ಮಲ್ ಇದೆ ಅಂತಾರೆ, ಎಷ್ಟಿದೆ ಅಂದರೆ 300 ಇದೆ ಅಂತಾರೆ.
ಹ್ಮ್ ಹ್ಮ್
ಸೊ ಆ ಥರ ಹೋಗಬೇಡಿ. ಸೊ ಡಯಾಬಿಟೀಸ್ ಅನ್ನೋದು ಜೀವನ ಶೈಲಿ ಸಮಸ್ಯೆ. ಡಯಾಬಿಟೀಸ್ಗೆ ಹೆದರದಿರಿ, ಅದು ಜೀವನ ಶೈಲಿಯ ಮಾರಿ, ಬದಲಾಯಿಸಿ ಬದುಕಿನ ದಾರಿ.
ವೀಕ್ಷಕರೇ, ಇಲ್ಲಿಯವರೆಗೆ ಡಯಾಬಿಟಿಸಿನ ಪ್ರಾಥಮಿಕ ತಿಳುವಳಿಕೆಯನ್ನು ನೋಡಿದಿರಿ. ಡಯಾಬಿಟಿಸಿನ ಬಗ್ಗೆ ಇರುವಂಥ ಅಪನಂಬಿಕೆಗಳು ಅಥವಾ ಅತಿಯಾದಂಥ ಬೇರೆ ಬೇರೆ ಅದಕ್ಕೆ ಊಹಾಪೋಹಗಳು ಮತ್ತು ಅದಕ್ಕೆ ನೀವು ಮನೆಮದ್ದಿನ ಹೆಸರಿನಲ್ಲಿ ಆಗುವ ಅನಾಹುತಗಳು, ಇವೆಲ್ಲವನ್ನ ನೆಕ್ಸ್ಟ್ ಸಂಚಿಕೆಯಲ್ಲಿ ನಾವು ಮಾತಾಡ್ತೇವೆ. ಅಲ್ಲಿಯವರೆಗೆ ನಿಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಿ, ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿಕೊಳ್ಳಿ. ಮತ್ತು ಈಗಾಗಲೇ ರಾಜಶೇಖರ್ ಅವರು ಏನು ಹೇಳಿದ್ದಾರೆ ಆ ತತ್ವವನ್ನು ಅಳವಡಿಸಿ. ಅಷ್ಟಾಗಿಯೂ ನಿಮಗೆ ಡಯಾಬಿಟಿಸ್ ತೀವ್ರವಾಗಿ ಕಾಡ್ತಾ ಇದೆ ಅಂತಂದರೆ ರಾಜಶೇಖರ್ ಅವರ ಮಾರ್ಗದರ್ಶನ ಮತ್ತು ನೀವು ಅವರ ಬಂದು ಇಲ್ಲಿ ನೈಸರ್ಗಿಕವಾದಂಥ ಚಿಕಿತ್ಸೆಯನ್ನು ಪಡ್ಕೊಂಡ್ರೆ ಅದನ್ನು ಸಂಪೂರ್ಣವಾಗಿ ಗುಣಪಡಿಸಬಹುದು. ಅದು ಕಾಯಿಲೆ ಅಲ್ಲ, ಏರುಪೇರು. ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ.